ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಡಿವಿಡೆಂಟ್ ಇನ್ಕಮ್ ಸಿಕ್ಕರೆ ಹೇಗಿರುತ್ತೆ? ಒಂದೊಳ್ಳೆ ಪ್ಯಾಸಿವ್ ಇನ್ಕಮ್ ಆಗುತ್ತೆ. ಅದೇ ರೀತಿ ನಮ್ಮ ಮಂತ್ಲಿ ಎಕ್ಸ್ಪೆನ್ಸನ್ನು ಮ್ಯಾನೇಜ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಇಷ್ಟು ದೊಡ್ಡ ಇನ್ಕಮನ್ನು ನಾವು ಡಿವಿಡೆಂಟ್ ಆಗಿ ತಿಂಗಳಿಗೆ ಅರ್ನ್ ಮಾಡ್ಬೋದಾ? ಇದು ಸಾಧ್ಯನಾ? ಇದು ಸಾಧ್ಯ ಆಗೋದಾದರೆ ಯಾವ ರೀತಿ ಅರ್ನ್ ಮಾಡ್ಬೋದು, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾನು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಡಿವಿಡೆಂಟ್ ಅಂತ ಹೇಳಿದೆ. ಅದರ ಅರ್ಥ ಯಾವುದೋ ಕಂಪ್ನಿ ನಿಮಗೆ ಪ್ರತಿ ತಿಂಗಳು ಡಿವಿಡೆಂಟ್ ಕೊಡುತ್ತೆ ಅಂತಲ್ಲ. ಆ್ಯನ್ಯುವಲಿ ಸಿಕ್ಕ ಡಿವಿಡೆಂಟನ್ನು ನಾವು ಅವರೇಜ್ ಮಾಡಿದಾಗ ಮಂತ್ಲಿ ಇಪ್ಪತ್ತೈದು ಸಾವಿರ ಬರುವ ಹಾಗೆ ನಾವು ಇನ್ವೆಸ್ಟ್ಮೆಂಟನ್ನು ಮಾಡೋದು. ನಾವು ಇನ್ವೆಸ್ಟ್ಮೆಂಟ್ ಮಾಡುವಾಗ ಎರಡು ರೀತಿಯಲ್ಲಿ ಇನ್ಕಮನ್ನು ಜನ್ರೇಟ್ ಮಾಡ್ಬೋದು. ಒಂದು ಕ್ಯಾಪಿಟಲ್ ಅಪ್ರಿಸಿಯೇಷನ್. ನಾವು ಯಾವುದೊಂದು ಸ್ಟಾಕನ್ನು ಬೈ ಮಾಡ್ತೀವಿ, ಬೈ ಮಾಡಿದ ನಂತರ ಸ್ಟಾಕ್ನ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ. ಸೊ ನಮ್ಮ ಇನ್ವೆಸ್ಟ್ಮೆಂಟ್ನ ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗುತ್ತೆ. ಅದನ್ನು ನಾವು ಕ್ಯಾಪಿಟಲ್ ಅಪ್ರಿಸಿಯೇಷನ್ ಅಂತ ಕರಿತೀವಿ. ಇನ್ನೊಂದು ಇನ್ಕಮ್ ಬರುವಂಥದ್ದು ನಾವು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಡಿವಿಡೆಂಟ್ ಇನ್ಕಮ್. ನಾನು ಡಿವಿಡೆಂಟ್ ಬಗ್ಗೆ ನನ್ನ ಬೇಸಿಕ್ಸ್ ಆಫ್ ಸ್ಟಾಕ್ ಮಾರ್ಕೆಟ್ ಕೋರ್ಸಲ್ಲಿ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋನ ನೀವು ನೋಡ್ಕೊಳ್ಳಿ, ನಿಮಗೆ ಡಿವಿಡೆಂಟ್ ಬಗ್ಗೆ ಗೊತ್ತಾಗುತ್ತೆ. ಸೊ ಡಿವಿಡೆಂಟ್ ಅಂತ ಹೇಳಿದರೆ ಕಂಪ್ನಿ ತನ್ನ ಪ್ರಾಫಿಟಲ್ಲಿ ಒಂದಷ್ಟು ಭಾಗವನ್ನು ಶೇರ್ ಹೋಲ್ಡರ್ಗೆ ಕೊಡುವಂಥದ್ದು. ಎಲ್ಲ ಕಂಪ್ನಿ ಕೊಡಬೇಕು ಅಂತಿಲ್ಲ, ಕೆಲವು ಕಂಪ್ನಿಗಳು ಕೊಡ್ತವೆ. ನಾವು ಇನ್ವೆಸ್ಟ್ಮೆಂಟ್ ಮಾಡಿದ ಕಂಪ್ನಿ ನಮಗೆ ಡಿವಿಡೆಂಟನ್ನು ಕೊಟ್ಟಾಗ ನಮಗೆ ಅಲ್ಲಿ ಒಂದಷ್ಟು ಇನ್ಕಮ್ ಆಗುತ್ತೆ. ಸೊ ಇದನ್ನು ನಾವು ಡಿವಿಡೆಂಟ್ ಇನ್ಕಮ್ ಅಂತ ಕರಿತೀವಿ. ಸೊ ಇದು ಕೂಡ ನಮಗೆ ಒಂದು ಇನ್ಕಮ್ ಆಗುತ್ತೆ. ಸೊ ಎರಡು ರೀತಿಯಲ್ಲಿ ನಾವು ಅರ್ನ್ ಮಾಡ್ಬೋದು. ಡಿವಿಡೆಂಟ್ ಇನ್ಕಮನ್ನು ಕಂಪ್ನಿ ನಾರ್ಮಲಿ ಕ್ಯಾಶ್ ಆಗಿ ಪೇಮೆಂಟ್ ಮಾಡೋದ್ರಿಂದ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಅದು ಕ್ರೆಡಿಟ್ ಆಗುತ್ತೆ. ಸೊ ಅದೊಂದು ಇನ್ಕಮ್ ಆಗಿ ನಾವು ಟ್ರೀಟ್ ಮಾಡ್ಬೋದು. ಅದನ್ನು ನಾವು ರೀಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಥವಾ ನಮ್ಮ ಎಕ್ಸ್ಪೆನ್ಸ್ಗೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗಿದ್ರೆ ನಾವು ಈ ರೀತಿ ದೊಡ್ಡ ಮೊತ್ತದ ಡಿವಿಡೆಂಟನ್ನು ಹೇಗೆ ಪಡೆಯೋದು, ಮಂತ್ಲಿ ಡಿವಿಡೆಂಟ್ ಇನ್ಕಮನ್ನು ಯಾವ ರೀತಿ ಅರ್ನ್ ಮಾಡೋದು ಅಂತ ನಾವು ನೋಡಿದರೆ, ನಾನು ಆಲ್ರೆಡಿ ಒಂದು ವೀಡಿಯೋವನ್ನು ಮಾಡಿದ್ದೆ, ಬೆಸ್ಟ್ ಡಿವಿಡೆಂಟ್ ಪೇಯಿಂಗ್ ಸ್ಟಾಕ್ ಅಂತ. Around November two thousand twenty two ಅಲ್ಲಿ ಮಾಡಿರಬೇಕು ಬೆಸ್ಟ್ ಡಿವಿಡೆಂಟ್ ಪೇಯಿಂಗ್ ಸ್ಟಾಕ್ ಅಂತ. ಅಲ್ಲಿ ನಾನು ಈ ಹೈ ಡಿವಿಡೆಂಟ್ ಪೇಯಿಂಗ್ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಹೇಗೆ ನಾವು ಸ್ಟಾಕನ್ನು ಫ್ರೀಯಾಗಿ ಪಡಿಬೋದು ಅನ್ನೋದರ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡಿದೆ. ಅಲ್ಲಿ ಒಂದು ನಾಲ್ಕೈದು ಹೈ ಡಿವಿಡೆಂಟ್ ಪೇಯಿಂಗ್ ಸ್ಟಾಕ್ಗಳ ಬಗ್ಗೆ ಎಕ್ಸ್ಪ್ಲೈನನ್ನು ಮಾಡಿದ್ದೀನಿ. ಸೊ ಆ ವಿಡಿಯೋವನ್ನು ನೀವು ನೋಡ್ಕೊಳ್ಳಿ, ನಿಮಗೆ ಒಂದಷ್ಟು ಐಡಿಯಾ ಬರುತ್ತೆ. ನಾನು ಆ ವಿಡಿಯೋದಲ್ಲಿ V E D L, Hind Zinc, R E C, I T C ಅದೇ ರೀತಿ ನಾಲ್ಕೈದು ಸ್ಟಾಕ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಅದೇ ಸ್ಟಾಕ್ಗಳನ್ನು ಎಕ್ಸಾಂಪಲನ್ನು ನಾವಿವತ್ತು ತಗೊಳ್ಳೋಣ, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ. ಅದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಬೆಟರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂತ ನಾವೀಗ ನೋಡೋಣ. ನೀವೊಂದು ಎಕ್ಸೆಲ್ ಶೀಟನ್ನು ನೋಡ್ತಾ ಇದ್ರಿ. ಇಲ್ಲಿ ನಾನು ಸ್ಟಾಕನ್ನು ಹಾಕಿದ್ದೀನಿ R E C, V E D L, Hind Zinc, I T C ಮತ್ತು I O C. ಇವು ಫಂಡಮೆಂಟಲಿ ಕೂಡ ಒಂದಷ್ಟು ಬೆಟರ್ ಇರುವಂಥ ಕಂಪ್ನಿಗಳು. ಅದೇ ರೀತಿ ಕಳೆದ ಒಂದಷ್ಟು ವರ್ಷಗಳಿಂದ ಕನ್ಸಿಸ್ಟೆಂಟಾಗಿ ಡಿವಿಡೆಂಟನ್ನು ಪೇ ಮಾಡ್ತಾ ಇರುವಂಥ ಕಂಪ್ನಿಗಳು. ಸೊ ಇವುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಮಗೆ ಡಿವಿಡೆಂಟ್ ಸಿಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಇಲ್ಲಿ ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆ. ಈ ಸ್ಟಾಕ್ಗಳ ಕರೆಂಟ್ ಮಾರ್ಕೆಟ್ ಪ್ರೈಸನ್ನು ನಾನು ಇವತ್ತು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟ್ ಪ್ರೀವಿಯಸ್ ಇಯರ್ ಡಿವಿಡೆಂಟ್, ಕಳೆದ ವರ್ಷ ಈ ಸ್ಟಾಕ್ಗಳು ಎಷ್ಟು ಡಿವಿಡೆಂಟನ್ನು ಕೊಟ್ಟಿದೆ ಅಂತ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅದೇ ರೀತಿ ಎಷ್ಟು ಅಮೌಂಟನ್ನು ನಾವಿಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಾನಿಲ್ಲಿ ಐದು ಸ್ಟಾಕನ್ನು ತೊಗೊಂಡಿದ್ದೀನಿ. ಪ್ರತಿ ಸ್ಟಾಕ್ಗೂ ಐದೈದು ಲಕ್ಷ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗಿದ್ದೀನಿ. ಅದೇ ರೀತಿ ಇವತ್ತು ನಾವು ಈ ಸ್ಟಾಕನ್ನು ಪರ್ಚೇಸ್ ಮಾಡಿದರೆ, ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಪರ್ಚೇಸ್ ಮಾಡಿದರೆ ಎಷ್ಟು ಕ್ವಾಂಟಿಟಿ ಬರುತ್ತೆ ಅಂತ ನಾನಿಲ್ಲಿ ಹಾಕಿದ್ದೀನಿ. ಕರೆಂಟ್ ಪ್ರೈಸ್ ಫೋರ್ ಟ್ವೆಂಟಿ ಇದೆ. ಫೈವ್ ಲ್ಯಾಕನ್ನು ಇನ್ವೆಸ್ಟ್ಮೆಂಟ್ ಮಾಡಿದರೆ ನನಗೆ ತೌಸಂಡ್ ಒನ್ ನೈಂಟಿ ಕ್ವಾಂಟಿಟಿ ಬರುತ್ತೆ ಅಂತ.
ಅದೇ ರೀತಿ ಎಲ್ಲ ಸ್ಟಾಕ್ ಇಲ್ಲಿ ಹಾಕಿದ್ದೀನಿ. ಹಾಗೆ ಪ್ರೀವಿಯಸ್ ಇಯರ್ ಡಿವಿಡೆಂಟನ್ನು ತಗೊಂಡಿದ್ದೀನಿ. Previous year dividend into quantity ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಸ್ಟಾಕ್ ಎಷ್ಟು ಡಿವಿಡೆಂಟನ್ನು ಕೊಟ್ಟಿದೆ ಅಂತ ತಗೊಂಡಿದ್ದೀನಿ. R E C fourteen rupees ಡಿವಿಡೆಂಟನ್ನು ಕೊಟ್ಟಿದೆ, V E D L sixty two rupees ಡಿವಿಡೆಂಟನ್ನು ಕೊಟ್ಟಿದೆ. ಅಷ್ಟೇ ಅಮೌಂಟ್ನ ಡಿವಿಡೆಂಟನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೊಟ್ಟರೆ ಎಷ್ಟು ಅಮೌಂಟ್ ನಮಗೆ ಇಲ್ಲಿ ಡಿವಿಡೆಂಟಲ್ಲಿ ಸಿಗುತ್ತೆ ಅಂತ ನಾನಿಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿಯೂ V E D L sixty rupees ಡಿವಿಡೆಂಟನ್ನು ಕೊಟ್ಟರೆ ನಾನು ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ನನಗೆ one lakh seventeen thousand dividend ಆಗಿ ಸಿಗ್ತಾಯಿತ್ತು. ಅದೇ ರೀತಿ ಹಿಂದ್ ಜಿಂಕಲ್ಲಿ ನಾನು ಫೈವ್ ಲ್ಯಾಕ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಫಿಫ್ಟಿ ಟೂ ರುಪೀಸ್ ಡಿವಿಡೆಂಟನ್ನು ಪೇ ಮಾಡಿದರೆ ನನಗೆ eighty two thousand rupees dividend ಆಗಿ ಸಿಗ್ತಾಯಿತ್ತು. ಸೊ ಈ ಅಮೌಂಟ್ ಫಿಫ್ಟಿ ಟೂ ನಾನು ಯಾಕೆ ತಗೊಂಡೆ, previous year fifty two thousand twenty ತ್ರೀಯಲ್ಲಿ fifty two ಅನ್ನು ಕೊಟ್ಟಿದೆ. ಸೊ ನೆಕ್ಸ್ಟ್ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ರಾಗಲೂ ನೆಕ್ಸ್ಟ್ ಇಯರಲ್ಲೂ ಅಷ್ಟೇ ಡಿವಿಡೆಂಟನ್ನು ಕೊಡ್ಬೋದು ಅಂತ ಒಂದು ಅಸಂಪ್ಷನ್, ಅಷ್ಟೇ ಕೊಡಬೇಕು ಅಂತಿಲ್ಲ, ಕೊಡದೇ ಇರ್ಬೋದು. ಸೊ ಇದಷ್ಟು ಇವಿಷ್ಟು ಐದು ಸ್ಟಾಕ್ಗಳು ಹೈ ಡಿವಿಡೆಂಟ್ ಪೇಯಿಂಗ್ ಸ್ಟಾಕ್ಗಳು, ಹಾಗೆ ಕಳೆದ ಒಂದಷ್ಟು ವರ್ಷಗಳಿಂದ ಡಿವಿಡೆಂಟನ್ನು ಕೊಡ್ತಾ ಇದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಈ ಸ್ಟಾಕ್ಗಳನ್ನು ಎಕ್ಸಾಂಪಲನ್ನಾಗಿ ತೊಗೊಂಡಿದ್ದೀನಿ. ಸೊ ಈ ಸ್ಟಾಕ್ಗಳಲ್ಲಿ ನಾನು ಇಪ್ಪತ್ತೈದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. Five lakh five lakh five lakh each and every ಸ್ಟಾಕಲ್ಲಿ five ಲ್ಯಾಕನ್ನು ಮಾಡಿದ್ದೀನಿ. ಕಳೆದ ವರ್ಷ ಕೊಟ್ಟಷ್ಟೇ ಡಿವಿಡೆಂಟನ್ನು ಈ ಸ್ಟಾಕ್ ಕೊಟ್ಟರೆ ನನಗೆ ಇಪ್ಪತ್ತೈದು ಲಕ್ಷದಲ್ಲಿ two lakh sixty three thousand amount dividend ಆಗಿ ಬರುತ್ತೆ. ಅದನ್ನು ನಾನು ಪರ್ ಮಂತ್ ಬೇಸಿಸಲ್ಲಿ ಆ್ಯಾವ್ರೇಜ್ ಮಾಡಿದಾಗ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಸಾವಿರ ರೂಪಾಯಿ ಡಿವಿಡೆಂಟ್ ಇನ್ಕಮ್ ಬರುತ್ತೆ. ಸೊ ನಾನು per month twenty to twenty five thousand dividend ಇನ್ಕಮನ್ನು earn ಮಾಡಬೇಕು ಅಂತೇಳಿದರೆ ಈ ಸ್ಟಾಕ್ಗಳಲ್ಲಿ ಒಂದಷ್ಟು ಇಪ್ಪತ್ತೈದರಿಂದ ಮೂವತ್ತು ಲಕ್ಷದ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು. ಹಾಗಾದರೆ ನೀವು ಕೇಳ್ಬೋದು, ಇಲ್ಲಿ ಮೆಜಾರಿಟಿ ಇನ್ಕಮ್ ಬಂದಿರುವಂಥದ್ದು, ಡಿವಿಡೆಂಟ್ ಇನ್ಕಮ್ ಬಂದಿರುವಂಥದ್ದು ವಿ ಇ ಡಿ ಎಲ್ ಹಾಗೆ ಹಿಂದ್ ಜಿಂಕಲ್ಲಿ. ನಾನು ಈ ಐದು ಸ್ಟಾಕ್ಗಳಲ್ಲಿ ಹಾಕಬೇಕಾಗಿಲ್ಲ, ಕೇವಲ ವಿ ಇ ಡಿ ಎಲ್ ಮತ್ತು ಹಿಂದ್ ಜಿಂಕ್ಗೆ ಹದಿನೈದು ಲಕ್ಷ ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕಿದರೆ ನನಗೆ ಇನ್ನೂ ಬೆಟರ್ ಡಿವಿಡೆಂಟ್ ಇನ್ಕಮ್ ಬರ್ತಿತ್ತಲ್ಲ ಅಂತ. ಖಂಡಿತ ಬರುತ್ತೆ, ಬಟ್ ಅಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಇದೆ. ಏನು ಡಿಸ್ಅಡ್ವಾಂಟೇಜ್ ಅಂತ ಹೇಳಿದರೆ, ನಾವು ಕೇವಲ ದೊಡ್ಡ ಮೊತ್ತದ ಅಮೌಂಟನ್ನು ಕೇವಲ ಎರಡು ಸ್ಟಾಕ್ಗಳ ಮೇಲೆ ಹಾಕ್ತೀವಿ, ಕೇವಲ ಡಿವಿಡೆಂಟನ್ನು ತಗೊಳ್ಳಿಕ್ಕೋಸ್ಕರ. ಅಲ್ಲಿ ಏನಾಗುತ್ತೆ, ಇನ್ ಕೇಸ್ ಆ ಸ್ಟಾಕ್ ಫಾಲ್ ಆದರೆ ನಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಅಲ್ಲಿ ಹ್ಯೂಜ್ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದಷ್ಟು ನಾಲ್ಕೈದು ಸ್ಟಾಕ್ಗಳ ಮೇಲೆ ಹಾಕಿದಾಗ ನಮ್ಮ ಇನ್ವೆಸ್ಟ್ಮೆಂಟ್ ಒಂದು ಡೈವರ್ಸಿಫೈ ಆಗುತ್ತೆ. ಸೊ ಹಾಗಾಗಿ ನಾನು ನಾಲ್ಕೈದು ಸ್ಟಾಕ್ಗಳನ್ನು ಇಲ್ಲಿ ಎಕ್ಸಾಂಪಲ್ ಆಗಿ ತಗೊಂಡಿದ್ದೀನಿ. ಕೇವಲ ಡಿವಿಡೆಂಟನ್ನು ಅರ್ನ್ ಮಾಡೋ ಪರ್ಪಸ್ಗೆ ಒಂದೆರಡು ಸ್ಟಾಕ್ಗಳ ಮೇಲೆ ಹಾಕಿದಾಗ ಇನ್ ಕೇಸ್ ಆ ಸ್ಟಾಕ್ಗಳಲ್ಲಿ ಆ ಸ್ಟಾಕ್ನ ಪ್ರೈಸ್ ಫಾಲ್ ಆದರೆ ನಮಗಲ್ಲಿ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಐದು ಸ್ಟಾಕ್ನ ಎಕ್ಸಾಂಪಲನ್ನು ತಗೊಂಡೆ. ಈ ರೀತಿ ನಾವು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಇನ್ವೆಸ್ಟ್ಮೆಂಟನ್ನು ಮಾಡಿದರೆ ಈ ಸ್ಟಾಕ್ಗಳಲ್ಲಿ ಈ ಸ್ಟಾಕ್ ಇಷ್ಟೇ ಅಮೌಂಟ್ ಆದ ಡಿವಿಡೆಂಟನ್ನು ನೆಕ್ಸ್ಟ್ ಕೊಡ್ತಾ ಹೋಯಿತು ಅಂದರೆ ನಾವು ಮಂತ್ಲಿ ಇಷ್ಟು ಇನ್ಕಮನ್ನು ಅರ್ನ್ ಮಾಡ್ಬೋದು, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಡಿವಿಡೆಂಟ್ ಇನ್ಕಮನ್ನು ಅರ್ನ್ ಮಾಡ್ಬೋದು. ಹಾಗಾದರೆ ಇದು ಬೆಟರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿ ಕೇಳಿದರೆ ಈ ರೀತಿ ಹೈ ಡಿವಿಡೆಂಟ್ ಪೇಯಿಂಗ್ ಸ್ಟಾಕ್ಗಳ ಮೇಲೆ ಮಾತ್ರ ಇನ್ವೆಸ್ಟ್ಮೆಂಟನ್ನು ಮಾಡಿ ಅರ್ನ್ ಮಾಡೋದು ಬೆಟರ್ ಆಪ್ಷನ್ ಆಗಿ ಕೇಳಿದರೆ ಇಲ್ಲಿ ಒಂದಷ್ಟು ಡಿಸ್ಅಡ್ವಾಂಟೇಜಸ್ ಇದೆ. ಏನಪ್ಪ ಡಿಸ್ಅಡ್ವಾಂಟೇಜಸ್ ಅಂತ ಹೇಳಿದರೆ, ಈ ಹೈ ಡಿವಿಡೆಂಡ್ ಪೇಯಿಂಗ್ ಸ್ಟಾಕ್ಗಳು ಡಿವಿಡೆಂಟನ್ನು ಪೇ ಮಾಡ್ತವೆ, ಬಟ್ ಮಾರ್ಕೆಟಲ್ಲಿ ಇದರ ಪರ್ಫಾರ್ಮೆನ್ಸ್ ಇರೋದಿಲ್ಲ. ಅಂತ ಹೇಳಿದರೆ ಇದರ ಸ್ಟಾಕ್ನ ಈ ಸ್ಟಾಕ್ಗಳ ಪ್ರೈಸ್ ಒಂದಷ್ಟು ರೇಂಜಲ್ಲೇ ಟ್ರೇಡ್ ಆಗ್ತಾ ಇರುತ್ತೆ, ತುಂಬ ದೊಡ್ಡದಾದ ಮೂಮೆಂಟನ್ನು ಕೊಡೋದಿಲ್ಲ. ನಾನು ಆ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ ಸ್ಟಾಕ್ಗಳೇನಿದೆ, R E C, ಅದೇ ರೀತಿ I T C ಒಂದಷ್ಟು ಪ್ರೈಸ್ ಮೂವನ್ನು ಕೊಟ್ಟಿದೆ. Last two thousand twenty two ನವಂಬರಲ್ಲಿ ನಾನು ಡಿಸ್ಕಸ್ ಮಾಡಿದ್ದು. ಅದಾದ ನಂತರ ಆರ್ ಇ ಸಿ ತುಂಬ ದೊಡ್ಡದಾದ ರೈಸನ್ನು ಕೊಟ್ಟಿದೆ ಪ್ರೈಸಲ್ಲಿ. ಬಟ್ ಒಂದಷ್ಟು ವರ್ಷಗಳ ಕಾಲ ಒಂದು ರೇಂಜಲ್ಲಿ ಟ್ರೇಡ್ ಮಾಡ್ತಾ ಇರುತ್ತೆ. ಇಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗುವಂಥದ್ದು ತುಂಬ ಕಡಿಮೆ ಇರುತ್ತೆ. ಸೊ ನೀವು ತುಂಬ ಲಾಂಗ್ ಟರ್ಮ್ಗೆ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ನಿಮಗೆ ಕ್ಯಾಪಿಟಲ್ ಅಪ್ರಿಸಿಯೇಷನ್ನ ಚಿಂತೆ ಇಲ್ಲ. ತುಂಬ ವರ್ಷಗಳ ಕಾಲ ನೀವು ಹೋಲ್ಡ್ ಮಾಡ್ತೀರಿ. In case next price down ಆದರೂ ನೆಕ್ಸ್ಟ್ ನೀವು ಅವರೇಜನ್ನು ಮಾಡ್ತೀರಿ, ನೆಕ್ಸ್ಟ್ ಪ್ರೈಸ್ ಅಪ್ ಹೋಗೋವರೆಗೂ ಹೋಲ್ಡ್ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಇಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಕೇವಲ ಡಿವಿಡೆಂಟನ್ನು ಪಡ್ಕೊಳ್ಳೋದು ಮಾತ್ರ ನಿಮ್ಮ ಇಂಟೆನ್ಷನ್ ಆಗಿತ್ತು. ತುಂಬ ಲಾಂಗ್ ಟರ್ಮ್ವರೆಗೂ ನೀವು ಇದನ್ನು ಹೋಲ್ಡ್ ಮಾಡ್ತೀರಿ ಅಂತ ಹೇಳಿದ್ರೆ ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು ಹೊರತು ಕ್ಯಾಪಿಟಲ್ ಅಪ್ರಿಸಿಯೇಷನ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ನಿಮಗೆ ಬೇರೆ ಸ್ಟಾಕ್ಗಳಿಗೆ ಕಂಪೇರ್ ಮಾಡಿದಾಗ ಕ್ಯಾಪಿಟಲ್ ಅಪ್ರಿಸಿಯೇಷನ್ ತುಂಬ ಕಡಿಮೆ ಇರುತ್ತೆ. ಇನ್ನೊಂದು ಡಿಸ್ಅಡ್ವಾಂಟೇಜಸ್ ಅಂತ ಹೇಳಿದರೆ ಇಲ್ಲಿ ಇಷ್ಟು ದೊಡ್ಡದಾದ ಡಿವಿಡೆಂಟನ್ನು ಅರ್ನ್ ಮಾಡಬೇಕು ಅಂತ ಹೇಳಿದರೆ ನಾವು ತುಂಬ ದೊಡ್ಡ ಮೊತ್ತದ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಇಲ್ಲಿ ಈ ಕೇಸಲ್ಲಿ ನಾನು ಕೊಟ್ಟ ಎಕ್ಸಾಂಪಲಲ್ಲಿ twenty five to thirty lakh ಆಗುತ್ತೆ. So twenty five to thirty lakh ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇತ್ತು ಅಂತೇಳಿ ಅದನ್ನು ಕೇವಲ ನಾಲ್ಕೈದು ಸ್ಟಾಕ್ಗೆ ಹಾಕಿ ಕೇವಲ ಈ ರೀತಿ ಡಿವಿಡೆಂಡ್ ಕೊಡುವಂಥ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ಇನ್ವೆಸ್ಟ್ಮೆಂಟ್ ಅಲ್ಲ. ಒಂದಷ್ಟು ಇನ್ವೆಸ್ಟ್ಮೆಂಟನ್ನು ಇತರ ಇನ್ವೆಸ್ಟ್ಮೆಂಟ್ಗಳ ಕಡೆ ಹಾಕಬೇಕಾಗತ್ತೆ, ಸ್ವಲ್ಪ ಗ್ರೋತ್ ಇರುವಂಥ ಸ್ಟಾಕ್ಗಳ ಕಡೆ ಹಾಕಬೇಕಾಗತ್ತೆ, ಮ್ಯೂಚುವಲ್ ಫಂಡ್ಗಳ ಕಡೆ ಹಾಕಬೇಕಾಗತ್ತೆ. ಕೇವಲ ಈ ಸ್ಟಾಕ್ಗಳ ಮೇಲೆ ಮಾತ್ರ ಹಾಕಿದರೆ ಅದು ಬೆಟರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಲ್ಲ. ನಿಮ್ಮ ಹತ್ರ ದೊಡ್ಡದಾದ ಇನ್ವೆಸ್ಟ್ಮೆಂಟ್ ಅಮೌಂಟ್ ಇತ್ತು ಅಂತ ಹೇಳಿದರೆ ಒಂದಷ್ಟು ಡೈವರ್ಸಿಫೈ ಮಾಡಿಕೊಂಡು ಉಳಿದ ಸ್ವಲ್ಪ ಅಮೌಂಟನ್ನು ಈ ರೀತಿ ಡಿವಿಡೆಂಟನ್ನು ಅರ್ನ್ ಮಾಡಲಿಕ್ಕೋಸ್ಕರ ಹಾಕ್ಬೋದು. ಫಂಡಮೆಂಟಲಿ ಕಂಪ್ನಿಗಳು ಸ್ವಲ್ಪ ಸೇಫ್ ಆಗಿರುತ್ತೆ. ಇನ್ ಕೇಸ್ ಸ್ಟಾಕ್ನ ಪ್ರೈಸ್ ಫಾಲ್ ಆದರೂ ನೆಕ್ಸ್ಟ್ ರೈಸ್ ಆಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಒಂದಷ್ಟು ಲಾಂಗ್ ಟರ್ಮ್ವರೆಗೂ ಹೋಲ್ಡ್ ಮಾಡಿದಾಗ ನಮಗೆ ಡಿವಿಡೆಂಟ್ ಸಿಗ್ತಾ ಹೋಗುತ್ತೆ. ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗಿದ್ರು ಡಿವಿಡೆಂಟಲ್ಲಿ ನಮಗೆ ಒಂದಷ್ಟು ಅಮೌಂಟ್ ಬರುತ್ತೆ. ನಾವು ಇನ್ವೆಸ್ಟ್ಮೆಂಟ್ ಮಾಡಿದ ಅಮೌಂಟ್ಗೆ ತುಂಬ ದೊಡ್ಡದಾದೇನು ರಿಸ್ಕ್ ಇಲ್ಲದೆ ಇರುವ ಸಾಧ್ಯತೆ ಇರೋದ್ರಿಂದ ಒಂದು ಪಾರ್ಟನ್ನು ಮಾತ್ರ ಹಾಕ್ಬೋದೇ ಹೊರತು ಈ ರೀತಿ ಡಿವಿಡೆಂಟನ್ನು ಅರ್ನ್ ಮಾಡಲಿಕ್ಕೆ ನಮ್ಮ ಇನ್ವೆಸ್ಟ್ಮೆಂಟ್ನ ಒಂದು ಪಾರ್ಟನ್ನು ಹಾಕ್ಬೋದು ಹೊರತು ಕಂಪ್ಲೀಟಾಗಿ ನಮ್ಮ ಹತ್ರ ಇರುವಂಥ ಎಲ್ಲ ಅಮೌಂಟನ್ನು ಡಿವಿಡೆಂಟ್ ಅರ್ನ್ ಮಾಡಲಿಕ್ಕೋಸ್ಕರ ಹಾಕೋದು ಬೆಟರ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಲ್ಲ. ನಾವು ಇನ್ವೆಸ್ಟ್ಮೆಂಟನ್ನು ಡೈವರ್ಸಿಫೈ ಮಾಡಿ ಹಾಕಬೇಕಾಗುತ್ತೆ. ಒಂದಷ್ಟು ಪಾರ್ಟ್ ಡಿವಿಡೆಂಟ್ಗೋಸ್ಕರ, ಅದೇ ರೀತಿ ಒಂದಷ್ಟು ಪಾರ್ಟ್ ಕ್ಯಾಪಿಟಲ್ ಅಪ್ರಿಸಿಯೇಷನ್ಗೋಸ್ಕರ ಸ್ವಲ್ಪ ರಿಸ್ಕನ್ನು ಜಾಸ್ತಿ ತಗೊಂಡು ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿ ನಾವು ಡಿವಿಡೆಂಟನ್ನು ಅರ್ನ್ ಮಾಡಬೇಕು ಅಂತೇಳಿ ನಮ್ಮ ಹತ್ರ ಕ್ಯಾಪಿಟಲ್ ಜಾಸ್ತಿ ಬೇಕಾಗುತ್ತೆ. ಅದೇ ರೀತಿ ಈ ಸ್ಟಾಕ್ಗಳು ನೆಕ್ಸ್ಟ್ ಇದೇ ರೀತಿ ಡಿವಿಡೆಂಟನ್ನು ಕೊಡ್ತಾ ಹೋಗಬೇಕಾಗುತ್ತೆ. ನಾನು ಈಗ ಡಿಸ್ಕಸ್ ಮಾಡಿದಂಥ ಸ್ಟಾಕ್ಗಳ ಟ್ರ್ಯಾಕ್ ರೆಕಾರ್ಡನ್ನು ನೋಡಿದ್ರೆ ಒಂದಷ್ಟು ಡಿವಿಡೆಂಟನ್ನು ಈ ಹಿಂದೆ ಕೊಟ್ಟಿದೆ. ನೆಕ್ಸ್ಟ್ ಇದೇ ರೀತಿ ಕೊಡ್ತಾ ಹೋದಾಗ ಮಾತ್ರ ನಮಗಲ್ಲಿ ಡಿವಿಡೆಂಟಲ್ಲಿ ಇನ್ಕಮನ್ನು ಅರ್ನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಇಲ್ಲದಿದ್ದರೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ತುಂಬ ದೊಡ್ಡದಾದ ಅಮೌಂಟನ್ನು ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ ಹೇಗೆ ನಾವು ಡಿವಿಡೆಂಟ್ ಇನ್ಕಮನ್ನು ಅರ್ನ್ ಮಾಡೋದು ಅನ್ನೋದ್ರ ಬಗ್ಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.